ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇರ್ಬೋದು, ಈಗ ನಾವು ಮೈಸೂರಿನ ಪ್ರಖ್ಯಾತ ಅರಮನೆಯ ಮೈದಾನದಲ್ಲಿ ನಾವು ನಿಂತ್ಕೊಂಡಿದ್ದೀವಿ. ನಮ್ಮ ಮುಂದೆ ಚಿಕ್ಕವಡಟ್ಟಿ ಶಾಲೆಯ ಎಲ್ಲ ಮಕ್ಕಳು ಅರಮನೆಯ ಒಳಗಡೆ ಹೋಗಿ ಅಂಬಾರಿ, ಚಿನ್ನದ ಬಾಗಿಲು, ದರ್ಬಾರು, ಆಮೇಲೆ ವಿವಿಧ ಆಕರ್ಷಕವಾಗಿರ್ತಕ್ಕಂಥ ಕಮಾನಗಳನ್ನು ನೋಡಿ ಭಾಳಷ್ಟು ಖುಷಿಯಾಗಿ ಇಲ್ಲಿ ಬಂದಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಹುಡುಗರು ಇಲ್ಲಿದ್ದಾರೆ. ಪ್ರಶಾಂತ್ ಸರ್ ಸಹಿತ ಇಲ್ಲಿದ್ದಾರೆ. ಭಾಳಷ್ಟು ಖುಷಿ ಕೊಡತಕ್ಕಂಥ ವಿಷಯ ಏನಪ್ಪ ಅಂತಂದರೆ, ಎಲ್ಲ ಮಕ್ಕಳು ಸಹಿತ ಭಾಳಷ್ಟು ಖುಷಿಯಾಗಿದ್ದಾರೆ. ಅದ್ರ ಜೊತೆಗೆ ಹುಣಸಿಮಾರ್ ಸರ್ ಅವರು, ಡ್ರೈವರ್ ಸರ್, ಆ ಕಡೆ ಲೇಡೀಸ್ ಹುಡುಗಿಯರು ಸಹಿತ ಇದ್ದಾರೆ. ಒಂದ್ಸರಿ ಜೋರಾಗಿ ಟಾಟಾ ಮಾಡ್ರಿ. ಚಿಕ್ಕವಡಟ್ಟಿ ಶಾಲೆಗೆ, ಚಿಕ್ಕವಡಟ್ಟಿ ಶಾಲೆಗೆ. ಬಹಳಷ್ಟು ಖುಷಿಯಿಂದ ಈ ಅರಮನೆಯ ಮೈದಾನದಲ್ಲಿ ನಮ್ಮ ಮಕ್ಕಳು ಬಹಳ ಹರ್ಷದಿಂದ ಇದ್ದಾರೆ. ಇವತ್ತು ಸಾಯಂಕಾಲ ಸಮಯ. ಈ ಅರಮನೆ ನೋಡಿಕೊಂಡು ನಾ ಮತ್ತೆ ಮುಂದಿನ ಪ್ರವಾಸವನ್ನು ಬಸ್ನಲ್ಲಿ ಹೋಗ್ತಾ ಇದ್ದೀವಿ. ಎಲ್ಲ ಮಕ್ಕಳು ಬಹಳಷ್ಟು ಖುಷಿಯಾಗಿದ್ದಾರೆ. ಅಲ್ಲೇ ನಿಲ್ರಿ, ಅಲ್ಲೇ ನಿಲ್ರಿ. ನಿಮ್ಮ ಖುಷಿನ ನಿಮ್ಮ ಪಾಲಕ ಸಹಿತ ನೋಡ್ತಾರೆ. ಹಿಂದಕ್ಕೆ ಸರ್ಕೊಳ್ರಿ. ಹಾಂ, ಇವ್ರಿಗೆ ಊಟದ ವ್ಯವಸ್ಥೆ ಆಗಲಿ. ಜೋರು ಮಾಡಿ ಹಿಂಗೆ ಸರ್ಕೊಳ್ರಿ, ಹಿಂದಕ್ಕೆ ಸರ್ಕೊಳ್ರಿ. ನಮ್ಮ ಜೊತೆಗೆ ನಮ್ಮ ಶಾಲೆಯ ಹುಣಸಿಮರ್ ಸರ್ ಸಹಿತ ಇಲ್ಲಿ ಮಕ್ಕಳ ಜೊತೆಗೆ ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಮೈಸೂರು ಅರಮನೆ ಭಾಳಷ್ಟು ಸುಂದರವಾಗಿರ್ತಕ್ಕಂಥ ಅರಮನೆ ಸಹಿತ ಹೌದು. ಈ ಅರಮನೆ ಒಳಗಡೆ ಮುಂಡ್ರಿಗಿ ತಾಲೂಕಿನ ಗಡಿ ಭಾಗದಲ್ಲಿರ್ತಕ್ಕಂಥ ಚಿಕ್ಕವಡ್ಡಟ್ಟಿ ಗ್ರಾಮದ ಪ್ರಾಥಮಿಕ ಶಾಲಾ ಮಕ್ಕಳು ಭಾಳಷ್ಟು ಖುಷಿಯಿಂದ ಈ ಅರಮನೆಯ ಮೈದಾನದಲ್ಲಿ ಬಂದು ಭಾಳ ಹರ್ಷದಿಂದ ಈ ಮೈದಾನವನ್ನು ನೋಡಿ ಭಾಳಷ್ಟು ಎಂಜಾಯ್ ಮಾಡಿದ್ದಾರೆ. ಈ ಪ್ರವಾಸಕ್ಕೆ ಕಳಿಸತಕ್ಕಂತಹ ಎಲ್ಲ ಪಾಲಕರಿಗೆ ಸಹಿತ ನಾವು ಆಭಾರಿಯಾಗಿದ್ದೇವೆ. ಎಲ್ಲ ಮಕ್ಕಳು ಖುಷಿ ಖುಷಿಯಾಗಿ ಇದ್ದಾರೆ. ಕಲಿಕೆಯ ದೃಷ್ಟಿಯಿಂದ ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಎಂಬ ಮಾತು ಇದೆ. ಕಲಿಕೆ ಕೇವಲ ಶಾಲೆಯ ಒಳಗಡೆ ಮಾತ್ರ ಬರುವುದಿಲ್ಲ, ಶಾಲೆಯ ಹೊರಗಡೆ ಸಹಿತ ಇಂತಹ ಪ್ರವಾಸದಲ್ಲಿ ಬರುತ್ತೆ ಅಂತಕ್ಕಂಥ ಮಾತನ್ನು ತಮಗೆ ತಿಳಿಸ್ತೇನೆ. ಒಂದು ಸೆಕೆಂಡ್ ನೋಡಿ, ಚಿಕ್ಕವಡ್ಡಿ ಮಕ್ಕಳು ಭಾಳಷ್ಟು ಖುಷಿ ಖುಷಿಯಾಗಿ ನಮಗೆಲ್ಲ ಅಡುಗೆಯನ್ನು ಮಾಡ್ತಕ್ಕಂಥ ಅಡುಗೆ ಅಕ್ಕರು ಸಹಿತ ಇಲ್ಲಿದ್ದಾರೆ. ಸ್ವಲ್ಪ ಗಿಡ ನೋಡ್ರಿ, ಹೊಸ ನಮಸ್ಕಾರ ಮಾಡ್ರಿ. Yes yes yes, okay okay. ಎಲ್ಲ ಖುಷಿಯಾಗಿದ್ದೀರಲ್ಲ? ಎಸ್.